ಯಾವುದೇ ಒಂದು ಪಥಸಂಚಲನ ಇರಲಿ, ಯಾವುದೇ ಸಂಘ ಸಂಸ್ಥೆ ಇರಲಿ, ಸ್ಥಳೀಯ ಪೊಲೀಸ್ ಅವರಿಗೆ ನಾವು ರೂಟ್ ಮ್ಯಾಪ್ ಕೊಟ್ಟು ಎಲ್ಲಿ ಮಾಡ್ತೀವಿ ಅಂತ ನಾವೇ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದ್ರೆ, ಯಾವುದೇ ಒಂದು ಪ್ರೋಗ್ರಾಮ್ ಮಾಡ್ತೀವಿ ಅಂತ ಹೇಳಿದ್ರೆ, ಯಾವುದೇ ಸಂಘ ಸಂಸ್ಥೆ ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ಅನೇಕ ನಮ್ಮ ಆರೋಗ್ಯ ಇಲಾಖೆ ಅನೇಕ ದಿನಾಚರಣೆಗಳು ಮಾಡ್ತಾರೆ. ಬೆಳಗ್ಗೆ ಎಲ್ಲ ಮಾರ್ನಿಂಗ್ ವಾಕ್ ಅಂತ ಇಟ್ಕೊಳ್ತಾರೆ, ಮ್ಯಾರಥಾನ್ ಮಾಡ್ತಾರೆ, ವಾಕಥಾನ್ ಮಾಡ್ತಾರೆ. ಇವೆಲ್ಲ ಮಾಡಿದಾಗ ಪರ್ಮಿಷನ್ ತಗೊಳ್ತಾ ಇರ್ತಾನೆ. ಅದಕ್ಕೋಸ್ಕರ ಪರ್ಮಿಷನ್ ತಗೊಂಡ್ ಮಾಡ್ಬೇಕು ಹೊರತು ನಮ್ಮನ್ನು ಯಾರು ಯಾರು ಕೇಳಲೇಬಾರ್ದು ಅಂತ ಆ ಗರ್ವ ಇದಲ್ಲ, ಅದು ಸರಿಯಲ್ಲ.
ಸರ್, ಕೆಲವರು ಅಧಿಕಾರಿಗಳು ಕೂಡ ಬೈಠಕ್ಗಳಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದು ಕೂಡ ಈಗ
ನೋಡಿ, RSS ಒಂದು ಪೊಲಿಟಿಕಲ್ ಆರ್ಗನೈಸೇಷನ್. ಅದಕ್ಕೋಸ್ಕರ ಪೊಲಿಟಿಕಲ್ ಆರ್ಗನೈಸೇಷನ್ಗಳಲ್ಲಿ ಅಧಿಕಾರಿಗಳು ಭಾಗವಹಿಸ್ತಕ್ಕಂಥದ್ದು ಸರಿಯಲ್ಲ. ಅವರು ಹೇಳ್ಕೋಬಹುದು ನಾವು ಪೊಲಿಟಿಕ್ಸ್ ಅಲ್ಲಿ ಇಲ್ಲ ಅಂತ, ಆದ್ರೆ ಎಲ್ಲರೂ ಇಡೀ ದೇಶಕ್ಕೆ ಗೊತ್ತು ಅವ್ರು ಪೊಲಿಟಿಕ್ಸ್ ಅಲ್ಲಿ ಇದ್ದಾರೆ ಅಂತ. ಅವರು ಒಂದು ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ ಎಲ್ಲ ಇದೆ ಅವರು. ಆದ್ರಿಂದ ಅದೆಲ್ಲ ಇದ್ದಾಗ ಖಂಡಿತವಾಗಿಯೂ ಅದು ಒಳ್ಳೇದಲ್ಲ. ಯಾಕಂದ್ರೆ ನೇರವಾಗಿ ಅವರು ರಾಜಕಾರಣದಲ್ಲಿ ಹಸ್ತಕ್ಷೇಪ ಇರತಕ್ಕಂಥದ್ದು. ಭಾರತೀಯ ಜನತಾ ಪಾರ್ಟಿ ಮತ್ತು RSS ಎಲ್ಲ ಒಂದೇ. ಆದ್ರೆ ಆ ತರ ಇದ್ದಾಗ ನಮ್ಮ ಆಡಳಿತ ವ್ಯವಸ್ಥೆ ಸರಿಯಾಗಿ ನಡೀಬೇಕು ಅಂತ ಹೇಳಿದ್ರೆ ಅಧಿಕಾರಿಗಳು ಅವರು ಯಾವುದೇ ರಾಜಕೀಯದ ಸಂಘಟನೆಗಳ ಜೊತೆ ಕೈ ಜೋಡಿಸ್ಬಾರ್ದು. ಅವ್ರ ಮನಸ್ಸಲ್ಲಿ ಅಥವಾ ಅವರ ಅಂತರಂಗದಲ್ಲಿ ಏನ್ ಅಭಿಪ್ರಾಯ ಇರ್ತದೆ ಅದು ಬೇರೆ. ಅದೇ ಅಧಿಕೃತವಾಗಿ ಅಧಿಕಾರಿಯಾಗಿದ್ದಾಗ ಅವ್ರು ಯಾವುದೇ ಇಂಥ ಒಂದು ಸಂಘ ಸಂಸ್ಥೆಯವ್ರ ಜೊತೆಯಲ್ಲಿ ಹೋಗ್ತಕ್ಕಂಥದ್ದು ಸರಿಯಲ್ಲ, ಅದು ಆಗ್ಬಾರ್ದು. ಶಿಷ್ಟಾಚಾರ ಕೂಡ ಉಲ್ಲಂಘನೆ ಆಗ್ತದೆ. ಆ ಕಾರಣದಿಂದ ಇಲ್ಲದೆ ಹೋದ್ರೆ ರಾಜಕೀಯಕ್ಕೂ ಒಂದು ಆಡಳಿತ ವ್ಯವಸ್ಥೆಯಲ್ಲಿ, ಅಧಿಕಾರಿಯ ವ್ಯವಸ್ಥೆಯಲ್ಲಿ, ಕಾರ್ಯಾಂಗದಲ್ಲಿ ರಾಜಕಾರಣ ಬಂದ್ಬಿಟ್ರೆ ಮತ್ತು ರಾಜಕೀಯ ಪಕ್ಷಗಳು ಪ್ರವೇಶ ಆಗ್ಬಿಟ್ರೆ ಅದು ಆಡಳಿತ ವ್ಯವಸ್ಥೆಗೆ ಕುಸಿತ, ಅದು ಆಗ್ಬಾರ್ದು.
ಸರ್, ಬಿಹಾರ ಚುನಾವಣೆಗೆ ರಾಜ್ಯದ ಸಂಪತ್ತು ಹೋಗಿದೆ ಅಂತ ಗಂಭೀರ ಆರೋಪವನ್ನು ಬಿಜೆಪಿ ನಾಯಕರು ಮಾಡ್ತಾರೆ.
ಬಿಜೆಪಿಯವರು ಅದೇ ತಾನೇ ಕೆಲಸ ಮಾಡಿದ್ದು. ಏನ್ ಯಡಿಯೂರಪ್ಪನವರು ಅವರೆಲ್ಲ ಮುಖ್ಯಮಂತ್ರಿ ಆಗಿದ್ದಾಗ ಅವರು ಅದೇ ತಾನೇ ಮಾಡಿದ್ದು. ವಿಜೇಂದ್ರ ಏನು ಹೇಳ್ತಾ ಇದ್ರು ಅಂತ ಅಶೋಕ್ ಅವರು ಹೇಳ್ತಾ ಇದ್ರು. ಅವರೆಲ್ಲ ಫಂಡಿಂಗ್ ಮಾಡಿ ಅಭ್ಯಾಸ ಅವರಿಗೆ. ಅವ್ರ ಹಣದ ರಾಜಕಾರಣವನ್ನ ಅತಿ ಹೆಚ್ಚು ಮಾಡಿರ್ತಕ್ಕಂಥದ್ದೇ ಭಾರತೀಯ ಜನತಾ ಪಾರ್ಟಿ. ಅವ್ರು ಬಂದು ಇವತ್ತು ನಮ್ಮ ಮೇಲೆ ಇಂಥ ಎಲ್ಲ ಹೇಳಿಕೆಗಳು ಯಾವುದೇ ಅದಕ್ಕೆ ಒಂದು ಕಿಮ್ಮತ್ತಿಲ್ಲ, ಯಾವುದೇ ಮಹತ್ವ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾವು ಯಾವುದೇ ಆ ಥರದ.